ನಗರಸಭೆ ವತಿಯಿಂದ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತಿ ಅವರ ಜಯಂತಿ ಅಂಗವಾಗಿ ನಗರಸಭೆ ಕಾರ್ಯಾಲಯದಲ್ಲಿ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ತದನಂತರ ರಸ್ತೆ ಬದಿಯಲ್ಲಿ ಇರುವ ಕಸುವನ್ನ ಎತ್ತಿ ಜಾಗವನ್ನ ಸ್ವಚ್ಛ ಮಾಡಿ ಕೀಟನಾಶಕವನ್ನ ಸಿಂಪಡಿಸಿ ಜಾಗದ ಮೇಲೆ ರಂಗೋಲಿಯನ್ನ ಹಾಕಿ ಅದರ ಮೇಲೆ ಪುಷ್ಪಾಲಂಕಾರ ಮಾಡಿ ಹಾಗೂ ಅಲ್ಲಿ ಓಡಾಡುತ್ತಿದ್ದ ಜನರಿಗೆ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪುಷ್ಪವನ್ನ ಕೊಟ್ಟು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತಾ ನಿಮ್ಮ ಮನೆಗೆ ಬರತಕ್ಕಂತಹ ಕಸದ ವಾಹನಕ್ಕೆ ಕಸುವನ್ನ ನೀಡಿ ರಸ್ತೆ ಬದಿಯಲ್ಲಿ ಹಾಕಬೇಡಿ ಎಂದು ತಿಳಿಸಿದ್ದಾರೆ ಹಾಗೂ ಈ ಸ್ವಚ್ಛತೆ ಕಾರ್ಯವನ್ನ ಪ್ರತಿದಿನ ಪ್ರತಿ ವಾರ್ಡಿನಲ್ಲಿ ಎಲ್ಲಿ ಕಸವು ಹೆಚ್ಚಾಗಿ ಇರುವ ಜಾಗಗಳಲ್ಲಿ ಸ್ವಚ್ಛ ಿವೆ ಮತ್ತು ಇನ್ನು ಮುಂದೆ ಆ ಜಾಗದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಕಸ ಹಾಕುವವರ ಮೇಲೆ ಶುಲ್ಕ ವಿಧಿಸುತ್ತೇವೆ ಎಂದು ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ತಿಳಿಸಿದ್ದಾರೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಮತ್ತು ಇವತ್ತು ನಗರದಲ್ಲಿ ಸ್ವಚ್ಛತೆ ಅತಿ ಮುಖ್ಯವಾದ ಅಂಶವಾಗಿದೆ ಏನು ನಾವು ನಗರಸಭೆ ವತಿಯಿಂದ ಪ್ರತಿನಿತ್ಯ ಮನೆ ಮನೆಗೂ ಆಟೋ ಮತ್ತೆ ನಮ್ಮ ಪೌರಕಾರ್ಮಿಕರು ಬಂದು ಕಸ ಕಲೆಕ್ಟ್ ಮಾಡ್ಕೊತಾರೆ ಜನ ಕಸ ಆಟೋಗೆ ಕೊಡದಿರ ಈ ರಸ್ತೆ ಬದಿಯಲ್ಲಿ ಬಂದು ಎಸಿಯಂಥ ಬ್ಲಾಕ್ ಸ್ಪಾಟ್ಸು ಬಹುತೇಕ ಜಾಗಗಳಲ್ಲಿ ನಿರ್ಮಾಣ ಆಗಿದೆ ಅದಕ್ಕೆ ಈ ದಿನ ವಿಶೇಷ ದಿನವಾಗಿ ನಾವು ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರು ಎಲ್ಲ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಇದೆ ಅಲ್ಲಿ ವಿನೂತನವಾಗಿ ಒಂದು ಅರಿವು ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಇವತ್ತಿಂದ ನಾವು ಹಮ್ಮ್ಕೊಂಡಿದ್ದೀವಿ ಇದು ನಿರಂತರವಾಗಿ ನಡಿಬೇಕು ಎಲ್ಲ ವಾರ್ಡ್ಗಳಲ್ಲೂ ಏನು ಬ್ಲಾಕ್ ಸ್ಪಾಟ್ಸ್ ಜನ ಬಂದು ಕಸ ಎಸಿತಾರೆ ಅದನ್ನು ಎಸಿದಿರ ಆ ಎಲ್ಲರಲ್ಲೂ ನಾವು ಮನವಿ ಮಾಡ್ಕೊಂತೀವಿ ಮನೆ ಮುಂದೆ ಬರ್ತಕ್ಕಂಥ ನಗರಸಭೆ ವಾಹನಕ್ಕೆ ನೀವು ಕಸ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿಕ್ ಪಡ್ತೀವಿ ಆ ಇದು ನಾವು ಈ ಸ್ವಚ್ಛತೆ ಮಾಡಿ ರಂಗೋಲಿ ಆ ಹಾಕಿ ಯಾರು ಕಸ ಹಾಕ್ತಾರೋ ಅಂತವ್ರಿಗೆ ಒಂದು ಹೂವು ಕೊಟ್ಟು ಅವ್ರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ನಾವು ನಮ್ಮ ಉಪಾಧ್ಯಕ್ಷರು ನಮ್ಮ ಎಲ್ಲಾ ಸದಸ್ಯರು ಇವತ್ತು ನಾವು ಅಂಬ್ಕೊಂಡು ಇನ್ನು ಮುಂದಿದಲ್ಲಿ ಇಲ್ಲಿ ಒಂದು ದಿನಕ್ಕೆ ಸಿ ಸೀಮಿತವಾಗಬಾರ್ದು ಇದು ಪ್ರತಿನಿತ್ಯ ಪ್ರತಿ ವಾರ್ಡ್ಗಳಲ್ಲೂ ನಾವು ಇದೇ ರೀತಿ ಪ್ರತಿನಿತ್ಯ ಒಂದೊಂದು ಬ್ಲ್ಯಾಕ್ ಸ್ಪಾಟ್ಸನ್ನು ಗುರ್ಸ್ಬಿಟ್ಟು ಅಲ್ಲಿ ಈ ಕಾರ್ಯಕ್ರಮ ಅನ್ಕೊಬೇಕು ಅಂದ್ಕೊಂಡಿದ್ವಿ ಮತ್ತು ಸಿ ಕ್ಯಾ ಕ್ಯಾಮ್ರಾಗಳನ್ನು ಇವಾಗ ಕೆಲವು ಕಡೆ ಎಲ್ಲ ಅಳವಡಿಸ್ಬೇಕಂತೇಳಿ ನಾವು ಅಂದ್ಕೊಂಡಿದ್ವಿ ಅದು ಯಾರು ಅದರಲ್ಲಿ ಸಿ ಸಿ ಕ್ಯಾಮ್ರಾಲೆ ಕಂಡು ಬರ್ತಾರೋ ಅವ್ರಿಗೆ ಪೆನಾಲ್ಟಿ ಆಗ್ಬೇಕು ಅಂತೇಳಿಬಿಟ್ಟು ಎಲ್ಲ ನಾವು ತೀರ್ ತೀರ್ಮಾನ ಮಾಡ್ಕೊಂಡಿದ್ವಿ ಇದೆಲ್ಲ ಹಂತ ಹಂತವಾಗಿ ನಾವು ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರೆ ಇದು ನಾಲ್ಕನೇ ವಾರ್ಡು ಐದನೇ ವಾರ್ಡು ಆರನೇ ವಾರ್ಡು ಇಪ್ಪತ್ತನೇ ವಾರ್ಡ್ಗೆ ಸೇರಿರ್ತಕ್ಕಂಥ ರಸ್ತೆ ಇದಾಗಿದೆ ನಾಲ್ಕು ವಾರ್ಡ್ಗಳಿಗೆ ಮಧ್ಯಭಾಗದಲ್ಲಿ ಹೋಗುವಂಥ ರಸ್ತೆ ಇದಾಗಿದ್ದು ಇಲ್ಲಿ ವಾಸ ಮಾಡುವಂಥ ನಾಗರಿಕರು ಕಸ ಎಲ್ಲ ಆಟಗಳಿಗೆ ಕೊಡೋ ಅಂಥದ್ದನ್ನು ಟ್ಯಾಕ್ಟರ್ ರೂಢಿ ಮಾಡಿಕೊಂಡಿದ್ದಾರೆ ಇನ್ನು ಔಟ್ಸ್ಕಟ್ಟಲ್ಲಿ ಇರ್ತಕ್ಕಂಥವ್ರು ನಾವು ಇಂಥವ್ರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ರಾತ್ರಿ ಹೊತ್ತು ಆಗ್ತಾ ಇದ್ದಾರೆ ಹಂಗಾಗಿ ಅವರಿಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯ ಕಾರ್ಯಕ್ರಮ ಇಡೀ ರಾಜ್ಯವ್ಯಾಪ್ತಿ ಒಂದು ರೀತಿಯಲ್ಲಿದ್ದರೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ರೀತಿ ಮಾಡಬೇಕು ಅಂತೇಳಿ ನಾವು ನಮ್ಮ ಅಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರುಗಳು ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿ ರಂಗೋಲೆ ಬಿಡಿಸ್ಬೇಕು ಕಸ ಎಲ್ಲ ಆಗ್ತಾ ಇದ್ದಾರೆ ಅಲ್ಲಿ ರಂಗೋಲೆ ಬಿಡಿಸ್ಬೇಕು ಅದೇ ರೀತಿ ರಂಗೋಲಿ ಬಿಡಿಸಿದ ಜಾಗದಲ್ಲಿ ಸ್ವಚ್ಛತೆ ಆದ ನಂತರ ಅರಿವು ಮೂಡಿಸೋವಂಥ ಕಾರ್ಯಕ್ರಮ ಪ್ರೀತಿಯಿಂದ ಅವ್ರ ಮನಸ್ಸು ಗೆಲ್ಲಬೇಕು ಅಂತೇಳಿ ನಾವು ನಮ್ಮ ಅಧ್ಯಕ್ಷರು ಎಲ್ಲನೂ ನಿರ್ಣಯ ತಗೊಂಡ್ರಿ ಅದೇ ರೀತಿ ನಮ್ಮ ಮನೆ ಚೆನ್ನಾಗಿದ್ದರೆ ಚೆನ್ನಾಗಿ ಇಟ್ಕೊಂಡ್ರೆ ಸಾಲದು ಬಡಾವಣೆ ಚೆನ್ನಾಗಿಟ್ಕೊಂಡ್ರೆ ಸಾಲದು ರಸ್ತೆಯೂ ಚೆನ್ನಾಗಿಟ್ಕೋಬೇಕು ಅದೇ ರೀತಿ ನಗರವೂ ಚೆನ್ನಾಗಿಟ್ಕೋಬೇಕು ಇದು ಈ ಒಂದು ಸಂಕಲ್ಪದಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ ನಾವೆಲ್ಲ ಸಂಕಲ್ಪ ಕಟ್ಕೊಂಡ್ರೆ ಇಟ್ರ ಕಟ್ಕೊಂಡು ಇಟ್ಕೊಂಡ್ರೆ ಮಾತ್ರ ನಾವು ಈ ಚಿಕ್ಕಬಳ್ಳಾಪುರ ಕ್ಲೀನ್ ಸಿಟಿ ಅಂತ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ ಈಗ ನೋಡಿ ರಾಜ್ಯದಲ್ಲಿ ಮೈಸೂರು ಯಾವಾಗ ನೋಡಿದ್ರು ಕ್ಲೀನ್ ಸಿಟಿ ಹಿಂಗೆ ಮೊದಲನೇ ಸ್ಥಾನ ಪಡೆಯುತ್ತೆ ಅದು ಚಿಕ್ಕಬಳ್ಳಾಪುರಕ್ಕೆ ನಾವು ಪಡಿಬೇಕು ಅಂತೇಳಿದ್ರೆ ಈ ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಕೂಡ ಆಗಿರುತ್ತೆ ಯಾಕಂತೇಳಿದ್ರೆ ಪೌರ ಕಾರ್ಮಿಕ ಒಬ್ಬ ಸ್ವಚ್ಛ ಮಾಡಿದ್ರೆ ನಗರ ಸ್ವಚ್ಛ ಆಗೋದಿಲ್ಲ ವಾರ್ಡಿನ ನಗರಸಭಾ ಸದಸ್ಯ ಸ್ವಚ್ಛದ ಬಗ್ಗೆ ಅರಿವು ಮೂಡಿಸಿದ್ರೆ ಸ್ವಚ್ಛ ಆಗಲಿಕ್ಕೆ ಸಾಧ್ಯ ಇಲ್ಲ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಆದರೆ ಮಾತ್ರ ಈ ಚಿಕ್ಕಬಳ್ಳಾಪುರ ಕ್ಲೀನ್ ಸಿಟಿ ಆಗಲಿಕ್ಕೆ ಸಾಧ್ಯ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಆಗಿರೋದ್ರಿಂದ ನಿಮ್ಮ ನಿಮ್ಮ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಗೆಲ್ಲಬೇಕು ಅಂತೇಳಿ ಈ ರೀತಿ ಗುಲಾಬಿ ಕೊಡೋ ಅಂಥ ಮುಖಾಂತರ ನಿಮ್ಮನ್ನು ಮನಸ್ಸು ಗೆಲ್ಲಬೇಕು ಈ ಸ್ವಚ್ಛಕ್ಕೆ ಸ್ವಚ್ಛ ಅಭಿಯಾನದಲ್ಲಿ ತಾವು ಕೈ ಜೋಡಿಸ್ಬೇಕು ಅಂಥೇಳಿ ನಿಮ್ಮನ್ನು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀವಿ